ನಮಸ್ಕಾರ ನಮ್ಮ ಜವಾರಿ ಮಂದಿಗೆ. ವಿಷಯ ಏನಪ್ಪಾ ಅಂದ್ರೆ, ಇದೇ ಬರುವ ಡಿಸೆಂಬರ್ 7, 8, 9ರಂದು ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಸುಕ್ಷೇತ್ರ ಸಿದ್ದಾಪುರ ಗ್ರಾಮದಲ್ಲಿ ವೇದಮೂರ್ತಿ ಶ್ರೀ ಗುರು ಹುಚ್ಚಪ್ಪಯ್ಯಜ್ಜನವರ 58ನೇ ಪುಣ್ಯಾರಾಧನೆ ನಿಮಿತ್ತವಾಗಿ 2008 ಮತ್ತು 2009ನೇ ಸಾಲಿನ SSLC ವಿದ್ಯಾರ್ಥಿಗಳು ಹಾಗೂ ಊರಿನ ಸಮಸ್ತ ಗೆಳೆಯರ ಬಳಗದ ವತಿಯಿಂದ ಅಂತಾರಾಜ್ಯ ಮಟ್ಟದ ಮುಕ್ತ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿದೆ. ಪ್ರಥಮ ಬಹುಮಾನ 1 ಲಕ್ಷ, ದ್ವಿತೀಯ ಬಹುಮಾನ 75,000, ತೃತೀಯ ಬಹುಮಾನ 50,000, ಚತುರ್ಥ ಬಹುಮಾನ 35,000. ಈ ಪಂದ್ಯಾವಳಿಗಳನ್ನು ಪ್ರಾರಂಭದಿಂದಲೂ ಕೊನೆಯವರೆಗೂ SSiddapur TRAVEL ಎಂಬ ಯೂಟ್ಯೂಬ್ ಚಾನಲ್ ಒಳಗೆ ಸಂಪೂರ್ಣವಾಗಿ ಲೈವ್ ಇರ್ತದ. ಹಾಗಾಗಿ ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗ ಎಲ್ಲಾ ಪ್ರೇಕ್ಷಕರಿಗೆ ಕಬಡ್ಡಿ ನೋಡಲು ಗ್ಯಾಲರಿ ವ್ಯವಸ್ಥೆ ಇರ್ತದೆ. ಈ ವಿಡಿಯೋ ಎಲ್ಲ ಕಬಡ್ಡಿ ಆಟಗಾರರು ಹಾಗೂ ಎಲ್ಲಾ ಕಬಡ್ಡಿ ಪ್ರೇಮಿಗಳಿಗೂ ಶೇರ್ ಮಾಡ್ರಿ. ಅದೇ ರೀತಿಯಾಗಿ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಣ. ಎಲ್ಲ ನಮ್ಮ ಊರಿನ ಎಲ್ಲಾ ಕ್ರೀಡೆಗಳನ್ನು ಲೈವ್ ಮುಖಾಂತರ ಹಾಗೂ ಪ್ರತಿಯೊಂದು ವಿಡಿಯೋನು ಅಪ್ಡೇಟ್ ಕೊಡ್ತಾ ಹೋಗ್ತಾ ಇರ್ತೀವಿ. ಹಾಗೆ ನಮ್ಮ
ಹಾಗೆ ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊರಿ.